ಇವತ್ತು ಏನು ಆ ಹುಡುಗನಿಗೆ ಜನವಾರ ಬಿಚ್ಚಿಸಿ ಇವತ್ತು ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿದ್ದಾರೆ, ಅದು ಭಾರತೀಯ ನ್ಯಾಯ ಸಂಹಿತೆ section two hundred ninety nine ಪ್ರಕಾರ it is a cognizable and non bailable offence. ಹಾಗಾಗಿ ಒಬ್ಬರ ಧಾರ್ಮಿಕ ಭಾವನೆಗಳೇನಿದೆ ಅದಕ್ಕೆ ಧಕ್ಕೆ ತರತಕ್ಕದಕ್ಕೆ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ವಿಶೇಷವಾಗಿ ಆ ಹುಡುಗನಿಗೆ ಜನವಾರ ಬಿಚ್ಚಿದರೆ ಒಳಕ್ಕೆ ಬಿಡಲ್ಲ ಅನ್ನತಕ್ಕಂಥದ್ದು ಅವನ ಒಂದು ಕೆರಿಯರ್ಗೆ ಮುಂದಿನ ದಿನಗಳಲ್ಲಿ ಅವನೇನು ಕಷ್ಟಪಟ್ಟು ಓದ್ಕೊಂಡ್ ಬಂದಿರ್ತಾನೆ ಅದಕ್ಕೆ ಒಂದು ತಿಲಾಂಜಲಿ ಹಾಡ್ದಂಗೆ, ಮತ್ತೆ ಮಾನಸಿಕವಾಗಿ ಅವನಿಗೆ ಅವನಿಗೆ ಟಾರ್ಚರ್ ಮಾಡ್ದಂಗೆ ಇದು. ಹಾಗಾಗಿ ಈ ಒಂದು ಧೋರಣೆ ಏನಿದೆ ಅಧಿಕಾರಿಗಳಲ್ಲಿ, ಈ ಕೂಡಲೇ ಸರ್ಕಾರ ಅವನ್ನ ಕೇವಲ ಅಮಾನತ್ ಮಾಡಿದ್ರೆ ಸಾಲದು, ಅಂಥ ವ್ಯಕ್ತಿಗಳು ಅಧಿಕಾರಿಗಳು ಸಮಾಜಕ್ಕೆ ಕಂಟಕ, ಇಂಥವ್ರನ್ನ ಸೇವೆಯಿಂದ ವಜಾಗೊಳಿಸಬೇಕು ಅನ್ನತಕ್ಕಂಥ ಆಗ್ರಹ ನಾನು ಮಾಡಿದ್ದೀನಿ.
ಮುಂದಿನ ದಿನಗಳಲ್ಲಿ ಸಿ ಇ ಟಿ ಪರೀಕ್ಷೆ ಕೂಡ ಇದಾಗಿದೆ ಸರ್, ಏನ್ ಹೆಂಗೆ ಸರ್ ಕತೆ ಅವ್ರದ್ದು?
ಈ ಕೂಡಲೇ ಸರ್ಕಾರ ಸಿ ಇ ಟಿಗೆ ಮತ್ತೊಮ್ಮೆ ಅವನೊಬ್ಬನಿಗೆ ಕೂತ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮುಂದಿನ ಸಲ ಬ್ಯಾಚಲ್ಲಿ ಕೂಡಿಸ್ತೀವಿ ಅನ್ನತಕ್ಕಂಥದ್ದಲ್ಲ, ಒಂದು ವರ್ಷದಲ್ಲಿ ಜೀವನದಲ್ಲಿ ಭಾಳಷ್ಟು ನೋವು ತಿನ್ನತಕ್ಕಂಥ ಸಾಧ್ಯತೆಗಳು, ಮಾನಸಿಕವಾಗಿ ಕುಗ್ಗತಕ್ಕಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಈ ವರ್ಷನೇ ಇಮ್ಮಿಡಿಯೇಟಾಗಿ ಈಗಲೇ ಆ ಹುಡುಗನಿಗೆ ಮರುಪರೀಕ್ಷೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಆಗ್ರಹಿಸ್ತಾ ಇದೀವಿ.
ಸರ್, ಇನ್ನ ಜಾತಿ ಗಣತಿ ವಿಚಾರ ಗೊತ್ತಾದ್ರೆ ಸಾಕಷ್ಟು ಪರ ವಿರೋಧಗಳ ಚರ್ಚೆಗಳು ನಡೀತಾ ಇದೆ.
ನಿಜ, ಹೌದು ಹೌದು ನಾವು ಸಾರಾಸಗಟಾಗಿ ಏನು ಈ ಒಂದು ಜಾತಿ ವರದಿ ಬಂದಿದೆ ಅದನ್ನು ತಿರಸ್ಕಾರ ಮಾಡಿದ್ದೀವಿ.
ಅವೈಜ್ಞಾನಿಕವಾಗಿ ಇದೊಂದು ಮಸೂದೆ ಮಾಡಿದ್ದಾರೆ ಅಂತ ಏನ್ ಹೇಳ್ತಾರೆ?
ನಮ್ಮ ರಾಜ್ಯಾಧ್ಯಕ್ಷರಾದಂಥ ಎ ಕೆ ಬಿ ಎಂ ಎಸ್ನ ರಘುನಾಥ್ರವರು ಕೂಡ ನಿನ್ನೆ ಪತ್ರಿಕಾಗೋಷ್ಠಿ ನಡೆಸಿ ಈ ಒಂದು ವರದಿನ ತಿರಸ್ಕಾರ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಮೈಸೂರಿನ ವಿಪ್ರರು ಕೂಡ ಈ ಒಂದು ವರದಿಯನ್ನು ಸಾರಾಸಗಟಾಗಿ ತಿರಸ್ಕಾರ ಮಾಡಿದ್ದೀವಿ. ಕೇವಲ ಹದಿನೇಳು ಲಕ್ಷ ಚಿಲ್ಲರೆ ಏನು ವಿಪ್ರರಿದ್ದಾರೆ, ಬ್ರಾಹ್ಮಣರಿದ್ದಾರೆ ಅಂತ ತೋರಿಸಿದರೆ ಇದು ಹಾಸ್ಯಾಸ್ಪದ. ನಾನು ಅದೇ ಹೇಳಿದೆ, ಈಗ ಫಾರ್ ಎಕ್ಸಾಂಪಲ್ ಉಪಪಂಗಡಗಳು ಮಾತಾಡಿದ್ರೆ ಸಂಕೇತಿ ಬ್ರಾಹ್ಮಣರು ಬರೀ ಸಾವಿರದ ಇನ್ನೂರ ಎಪ್ಪತ್ತಾರು ಅಂತ ಅಂದ್ಬಿಟ್ಟು ತೋರಿಸಿದ್ದಾರೆ. ನಾನು ಕೃಷ್ಣಮೂರ್ತಿಪುರಮಿಂದ ಹಿಡಿದು ನಮ್ಮ ರೈಲ್ವೆ ಸ್ಟೇಷನ್ವರೆಗೂ ಉದ್ದಕ್ಕೂ ಹ್ಯೂಮನ್ ಚೈನ್ ಫಾರ್ಮೇಷನ್ ಮಾಡಿಸ್ಬಿಡ್ತೀನಿ. ಅದು ಯಾರು ಬಂದು ಸರ್ವೆ ಮಾಡಿದ್ರು ಅವ್ರು ಬಂದು ಹೆಡ್ ಕೌಂಟ್ ಮಾಡ್ಕೊಂಡು ಹೊರಟೋಗ್ಬಿಡ್ಲಿ. ಮೂರು ಸಾವಿರ ಜನಕ್ಕೂ ನಾಲ್ಕು ಸಾವಿರ ಜನಕ್ಕೆ ಅಧಿಕ ಸಂಕೇತಿ ಬ್ರಾಹ್ಮಣರನ್ನ ಬರೀ ಮೈಸೂರಿನ ಕೃಷ್ಣರಾಜ ಕ್ಷೇತ್ರದಲ್ಲಿ ನಾನು ಹೆಡ್ ಕೌಂಟ್ ನಿಲ್ಲಿಸದೇ ಇದ್ರೆ ಈ ವರದಿ ನಾವು ಒಪ್ಕೋತೀವಿ. ನಾವು ಮೂರು ಸಾವಿರ ಜನ ನಿಲ್ಲಿಸಿದ್ರೆ ನೀವು ಇಡೀ ರಾಜ್ಯದಲ್ಲಿ ಸಾವಿರದ ಇನ್ನೂರ ಎಪ್ಪತ್ತಾರು ಒಂದು ಬರ್ದಿದ್ದೀರಲ್ಲ, ನೀವು ಮನೇಲಿ ಕೂತ್ಕೊಂಡು ಇದನ್ನೇನಾದ್ರು ಮಾಡಿದ್ರ ಅಥವಾ ಏನಾದರೂ ಮುಂಚೆನೇ ಒಂದು ಒಂದು ಪೂರ್ವ ಒಂದು ಯೋಜಿತ ಪೂರ್ವ ಪೀಡಿತ ಏನೋ ಒಂದು ಯೋಜನೆ ಇಟ್ಕೊಂಡು ಮಾಡಿದ್ದೀರ ಅನ್ನತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಕನಿಷ್ಠ ಪಕ್ಷ ಮೂವತ್ತೈದರಿಂದ ನಲವತ್ತು ಲಕ್ಷ ಜ ಬ್ರಾಹ್ಮಣರು ಕರ್ನಾಟಕದಲ್ಲಿದ್ದಾರೆ. ದಯವಿಟ್ಟು ಈ ವರದಿನ ಈ ಕೂಡ ತಿರಸ್ಕಾರ ಮಾಡಬೇಕು. ವೀರಶೈವ ಮುಖಂಡರಾಗ್ಬೋದು, ಒಕ್ಕಲಿಗ ಮುಖಂಡರಾಗ್ಬೋದು, ಎಲ್ಲರೂ ಕೂಡ ಅದನ್ನು ಬಹಳಷ್ಟು ತೀವ್ರವಾಗಿ ಖಂಡಿಸ್ತಾ ಇದ್ದಾರೆ. ಈ ವರದಿ ನಮ್ಮ ರಾಜ್ಯವನ್ನ, ನಮ್ಮ ಜನರನ್ನ, ಜನರ ಮನಸ್ಸನ್ನ ಒಡೆಯತಕ್ಕಂಥ ಒಂದು ವರದಿನೇ ಹೊರತು ಇದು ಒಂದುಗೂಡಿಸತಕ್ಕಂಥ ವರದಿ ಅಲ್ಲ. ಇದನ್ನ ಸಾರಾಸಗಟಾಗಿ ನಾವು ತಿರಸ್ಕಾರ ಮಾಡ್ತಾ ಇದೀವಿ.
ಈಗ ಮೇ ಎರಡಕ್ಕೆ ಮುಂದೂಡಿಕೆ ಮಾಡಿದ್ದಾರೆ ಸರ್, ಅವತ್ ಅವತ್ತೇನಾದ್ರು ಮಂಡನೆ ಆಗುತ್ತೆ?
ಮುಂದುಗೂಡ್ ಮುಂದುಗೂಡೋದ್ರಿಂದ ಏನು ಇದು ಫಲ ಕೊಡಲ್ಲ. ಇದನ್ನ ಸಾರಾಸಗಟಾಗಿ ತಿರಸ್ಕಾರ ಮಾಡಬೇಕು. ಹೊಸದಾಗಿ ಸೈಂಟಿಫಿಕ್ ಆಗಿ ಎಲ್ಲರೂ ಒಪ್ಕೊಳ್ಳೋ ರೀತಿಯಲ್ಲಿ, ನಾವು ಹತ್ತು ಜನ ಇದ್ರೆ ಹತ್ತು ಜನ ಬರೀ ಹತ್ತನ್ನ ಏಳು ಮಾಡಕ್ಕೆ ಹೋಗ್ಬೇಡಿ, ಅಥವಾ ಏಳನ್ನ ಮೂರು ಮಾಡಕ್ಕೆ ಹೋಗ್ಬೇಡಿ, ಹತ್ತಿದ್ರೆ ಹತ್ತು ಅಂತೇಳಿ ಎಲ್ಲ ಸಮಾಜಕ್ಕೂ ಸೇರಿದಂತೆ ಹೇಳ್ತಾ ಇದ್ದೀನಿ. ಭಾಳಷ್ಟು ಸಮಾಜಗಳು ಇದರಿಂದ ನೋವು ಉಂಟಾಗಿದೆ. ಈ ರೀತಿಯಾದ ಒಂದು ವರದಿನ ಇಟ್ಕೊಂಡು, ಆಧಾರ ಇಟ್ಕೊಂಡು ನಾಳೆ ನಾವು ಒಂದು ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅಂದರೆ ಅದರಲ್ಲಿ ಯಾವುದೇ ರೀತಿಯಾದ ಒಂದು ಅರ್ಥ ಇರಲ್ಲ. ಸಾರಾಸಗಟಾಗಿ ಈ ವರದಿನ ತಿರಸ್ಕಾರ ಮಾಡಬೇಕು, ಕ್ಯಾಬಿನೆಟಲ್ಲೇ ಅದು ತೀರ್ಮಾನ ಆಗಿ ಅನೌನ್ಸ್ಮೆಂಟ್ ಮಾಡಬೇಕು, ಮುಂದಿನ ದಿನಗಳಲ್ಲಿ ಹೊಸ ಸರ್ವೆ ಆಗಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ.
ಈಗ ನೂರ ಅರವತ್ತು ಕೋಟಿಗೂ ಹೆಚ್ಚು ಮೌಲ್ಯ ಹಣ ಖರ್ಚಾಗಿದೆ, ಜೊತೆಗೆ ಒಂದ್ ಲಕ್ಷಕ್ಕೂ ಹೆಚ್ಚು ಸಿಬ್ಬಂದಿಗಳು ಕೆಲಸ ಮಾಡಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ ಸರ್. ಅದು
ನೋಡಿ, the amount of money spend is not equal to the accuracy of the report. ಏನು ದುಡ್ಡು ಖರ್ಚು ಮಾಡಿದ್ದಾರೆ ಅಷ್ಟು ದುಡ್ಡು ಖರ್ಚು ಮಾಡಿದ ತಕ್ಷಣಕ್ಕೆ ರಿಪೋರ್ಟ್ ಆಕ್ಯುರೇಟ್ ಅನ್ನೋದು ಆಗೋಗ್ಬಿಟ್ಟಿದ್ರೆ, ಈಗ ಮುಂದಿನ ಸಲ ಮುನ್ನೂರು ಕೋಟಿ ಖರ್ಚು ಮಾಡಿಬಿಟ್ಟು ಇನ್ನೊಂದು ಐದು ಲಕ್ಷ ಜನ ಕಮ್ಮಿ ತೋರಿಸ್ಬಿಡಿ, ಒಪ್ಕೊಳ್ಳೋಕ್ಕಾಗತ್ತಾ ಮಾತು? ಹಾಗಾಗಿ ಈಗ ನಾನು ಹೇಳ್ತಾ ಇದ್ದೀನಲ್ಲ, ಸಂಕೇತಿ ಬ್ರಾಹ್ಮಣರು ಫಾರ್ ಎಕ್ಸಾಂಪಲ್ ಸಾವಿರದ ಇನ್ನೂರ ಎಪ್ಪತ್ತಾರು ಅಂತ ತೋರಿಸಿದ್ದಾರೆ. ಈಗ ನಾನು ಮೂರು ಸಾವಿರ ಜನನ ಬರೀ ಕೃಷ್ಣ ರಾಜ ಕ್ಷೇತ್ರದಲ್ಲಿ ನಿಲ್ಲಿಸ್ತೀನಿ, ಹೆಡ್ ಕೌಂಟ್ ಮಾಡ್ಕೊಂಬಿಡಿ, ಅಷ್ಟರಲ್ಲೇ ನೋಡ್ಕೊಳ್ಳಿ.
ಹಾಗಾದ್ರೆ ವೈಜ್ಞಾನಿಕವಾಗಿ ಸರ್ವೆ ಆಗಿಲ್ಲ.
ನಿಮ್ಮ ನೂರಕ್ಕೆ ನೂರು ಆಗಿಲ್ಲ ಅಂತ ಇದ್ದೀನಲ್ಲ, ನೂರಕ್ಕೆ ನೂರು ಆಗಿಲ್ಲ. ರಾಮಾನುಜ ರಸ್ತೆಯಲ್ಲಿ ಮಾತ್ರ ನಿಮ್ಗೆ ಇವ್ರೇನು ಇಡೀ ಕರ್ನಾಟಕದಲ್ಲಿ ಅಂತ ಇದ್ದಾರೆ, ಬರೀ ರಾಮಾನುಜ ರಸ್ತೆಯಲ್ಲಿ ಸಿಗ್ತಾರೆ. ಹಾಗಾಗಿ ಇದು ಯಾವ ರೀತಿಯಿಂದ ನಾವು ಸ್ಯಾಂಪಲ್ ಅಂತೀವಲ್ಲ, ಆ ಥರ ಬರೀ ಸ್ಯಾಂಪಲ್ ನೋಡಿ ಒಂದು
ಹಾಗಾದ್ರೆ ತರಾತುರಿಲಿ ಯಾಕೆ ಇದನ್ನ ಜಾತಿ ಇದು
ನೋಡಿ, ಇದರ ಅವಶ್ಯಕತೆ ಖಂಡಿತ ಇರಲಿಲ್ಲ. ಅಥವಾ ಇದನ್ನ ಮಾಡಿದ್ರೂ ಕೂಡ ಅದನ್ನ ಒಂದು ಕಮಿಟಿ ಫಾರ್ಮೇಷನ್ ಮಾಡಿ ಪರಿಶೀಲನೆ ಮಾಡಿ ಇದರ ಸತ್ಯಾಸತ್ಯಗಳು ಎಷ್ಟು ಮಟ್ಟಕ್ಕಿದೆ, ಎಷ್ಟು ಇದರಲ್ಲಿ ಆಬ್ಜೆಕ್ಟಿವಿಟಿ ಇದೆ, ಎಷ್ಟು ಸೈಂಟಿಫಿಕ್ ಆಗಿ ಇದಕ್ಕೆ ಮಾಡಿದ್ದಾರೆ, ಪೂರ್ವ ಸಿದ್ಧತೆಗಳು ಎಷ್ಟಿದೆ, ಇದರ ಆಕ್ಯುರಸಿ ಮಟ್ಟ ಎಷ್ಟಿದೆ ಅಂತ ತಿಳ್ಕೊಂಡು ಇದನ್ನ ಅನುಷ್ಠಾನಗೊಳಿಸಬೇಕಾಗಿತ್ತು. ಈ ರೀತಿ ಮಾಡಿ ನಾಳೆ ಸಮುದಾಯಕ್ಕೆ ಯಾವುದೇ ರೀತಿಯಾದಲ್ಲೂ ಒಂದು ಧಕ್ಕೆ ಉಂಟಾದರೆ ಎಲ್ಲ ಸಮುದಾಯಗಳು ಕೂಡ ಕರ್ನಾಟಕದಲ್ಲಿ ಬಂಡೇಳುತ್ತೆ. ಈ ರೀತಿ ಒಂದು ಜಾತಿ ಒಡಕು ವ್ಯವಸ್ಥೆಯಲ್ಲಿ ಇವತ್ತು ನಮ್ಮ ಕರ್ನಾಟಕನ ಹಾಳು ಮಾಡಬಾರದು ಅಂತಕ್ಕಂಥದ್ದನ್ನ ನಾನು ಸರ್ಕಾರಕ್ಕೆ ಒಬ್ಬ ಕಾಂಗ್ರೆಸ್ ಮುಖಂಡನಾಗಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಮುಂದಿನ ದಿನಗಳಲ್ಲಿ ಮತ್ತೆ ಜಾತಿ ಗಣತಿ ಮಾಡ್ತೀವಿ ಅಂತ ಏನೋ ಹೇಳ್ತಾರೆ.
ಖಂಡಿತ ಮಾಡಲೇಬೇಕು, ಮತ್ತೊಮ್ಮೆ ಮಾಡಲಿ, ಮತ್ತೊಮ್ಮೆ ರೀಸರ್ವೆ ಮಾಡಿ, ಆಕ್ಯುರೇಟ್ ಆಗಿ ಮಾಡಿಸಿ, ಪ್ರತಿಯೊಬ್ಬರನ್ನು ಕೂಡ ಗಣನೆಗೆ ತಗೊಳ್ಳಿ, ಎಲ್ಲ ಸಮುದಾಯದಲ್ಲೂ ಎಷ್ಟೆಷ್ಟಿದ್ದಾರೆ ಅದನ್ನು ಆಕ್ಯುರೇಟ್ ಆಗಿ ಮಾಡಿ. ಇಲ್ಲ ಫಸ್ಟು ಇಮಿಡಿಯೇಟ್ ಆಗಿ ಇದನ್ನು ನೀವು ತಾತ್ಕಾಲಿಕವಾಗಲ್ಲ, ಇದನ್ನ ಇಮಿಡಿಯೇಟ್ ಆಗಿ ಈ ರಿಪೋರ್ಟ್ನೇ ಅಬ್ಯಾಂಡನ್ ಮಾಡಿ ಅಂತ ನಾವು ಆಗ್ರಹ ಮಾಡ್ತಾ ಇದೀವಿ.
ನೀವು ಕಾಂಗ್ರೆಸ್ ಮುಖಂಡರಾಗಿ ಈಗ ಸರ್ಕಾರ, ನಿಮ್ಮ ಸರ್ಕಾರದ ವಿರುದ್ಧನೇ ಮಾತಾಡ್ತಾ ಇದ್ದೀರಾ.
ಖಂಡಿತ ಇದು ನಮ್ಮ ಸರ್ಕಾರದ ವಿರುದ್ಧ ಮಾತಾಡ್ತಾ ಇದ್ದೀನಿ ಅಂತಲ್ಲ. ನೋಡಿ, ಇದರಲ್ಲಿ ಸರ್ಕಾರ ವಿರೋಧ ಪರ ಬರಲ್ಲ, ಇದು ಪ್ರತಿಯೊಂದು ಸಮುದಾಯ, ನಾನೊಬ್ಬನೇ ಅಲ್ಲ. ನಿನ್ನೆ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ಬಹಳಷ್ಟು ಜನ ರೆಪ್ ಅವ್ರಿಗೆ ರೆಪ್ರೆಸೆಂಟೇಷನ್ ಕೊಟ್ಟ ಮೇಲೆ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಕ್ಕೆ ಅನ್ಯಾಯ ಆಗಕ್ಕೆ ಬಿಡಲ್ಲ ಅನ್ನತಕ್ಕಂಥ ಮಾತು ಅವರು ಕೂಡ ಹೇಳಿದ್ದಾರೆ. ಇದರಲ್ಲಿ ಸರ್ಕಾರದ ವಿರೋಧ ಪರ ಅನ್ನತಕ್ಕಂಥದ್ದು ಬರಲ್ಲ. ನಮ್ಮ ಸಮುದಾಯಕ್ಕಾಗಲಿ, ವೀರಶೈವ ಸಮುದಾಯಕ್ಕಾಗಲಿ, ಯಾವುದೇ ಸಮುದಾಯಕ್ಕಾಗಲಿ ಅನ್ಯಾಯ ಆಗಬಾರ್ದು ಅನ್ನತಕ್ಕಂಥದ್ದು ನಾನೊಬ್ಬ ಜನಪರ ಹೋರಾಟಕ್ಕೋಸ್ಕರ ಜನಪರ ಒಂದು ಕಾಳಜಿ ಇದ್ದು ಹೇಳ್ತಾ ಇದ್ದೀನಿ ಹೊರತು ಸರ್ಕಾರದ ವಿರುದ್ಧ ಅಂತ ಹೇಳ್ತಾ ಇಲ್ಲ.